ನಮಸ್ಕಾರ ಕರ್ನಾಟಕ. ಆತ್ಮಗಳು ಮಾತಾಡುತ್ತಿವೆ. ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ತನಿಖೆ ಮಾಡಿ ಸಾವಿರಾರು ಅಮಾಯಕ ಹೆಣ್ಣು ಮಗಳನ್ನು ಕಿಡ್ನಾಪ್ ಮಾಡಿ, ಸತತವಾಗಿ ಅತ್ಯಾಚಾರ ಮಾಡಿ, ಮಜಾ ಮಾಡಿ, ಅವರ ದೇಹ ಸುಖವನ್ನು ಅನುಭವಿಸಿ, ಆಮೇಲೆ ಆಳುಗಳ ಕೈಯಲ್ಲಿ ಕೊಟ್ಟು ಅವರನ್ನು ಗ್ಯಾಂಗ್ ರೇಪ್ ಮಾಡಿಸಿ, ಅದೇ ಆಳುಗಳ ಕೈಯಲ್ಲಿ ಅವ್ರ ಕುತ್ತಿಗೆ ಇಸ್ಕಾಕ್ಸಿ, ಅವ್ರನ್ನ ಸಾಯಿಸಿ ತಗೊಂಬಂದು ಆಮೇಲೆ ಮಣ್ಣು ಮಾಡಿರೋರಲ್ಲಿ ಭೀಮಾ ಅಲಿಯಾಸ್ ಚಿನ್ನಪ್ಪ ಒಬ್ಬನೇ ಅಲ್ಲ, ಮಣ್ಣು ಮಾಡಿರೋರು ಸುಮಾರು ಆರು ಜನ ಅಂತ, ಆರಕ್ಕೂ ಹೆಚ್ಚು ಮಣ್ಣು ಮಾಡಿರುವಂಥ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ಒಬ್ಬ ಹೆಂಗಸು ಸಹ ಇದ್ದಾಳೆ. ಆಕೆ ಸಾಕಷ್ಟು ಮಕ್ಕಳನ್ನ ಮಣ್ಣು ಮಾಡಿರುವಂತ ಮಾಹಿತಿಯನ್ನ ಕೊಡ್ತಾ ಇದ್ದಾಳೆ. ಬರೀ ಚಿನ್ನಪ್ಪ ಒಬ್ಬನೇ ಮಣ್ಣು ಮಾಡಿಲ್ಲ, ಸುಮಾರು ಆರಕ್ಕೂ ಸದ್ಯಕ್ಕೆ ಆರು ಜನ ಕನಿಷ್ಠ ಮಣ್ಣು ಮಾಡಿದ್ದಾರೆ. ಸದ್ಯಕ್ಕೆ ಸರ್ಕಾರ ಸೈಲೆಂಟ್ ಆಗಿ ವಾಚ್ ಮಾಡ್ತಾ ಇದೆ. ಸೈಲೆಂಟ್ ಆಗಿ ಸರ್ಕಾರ ವಾಚ್ ಮಾಡ್ತಾ ಇದೆ. ಮೊದಲು ಕಂಪ್ಲೇಂಟು ಸಮೀರು, ತದನಂತರ ನಮ್ಮ ಸೋಷಿಯಲ್ ಮೀಡಿಯಾ. ನಾವು ಯಾವ ಮಟ್ಟಿಗೆ ಸೋಷಿಯಲ್ ಮೀಡಿಯಾನ ಎಕ್ಸ್ಪೋಸ್ ಮಾಡಿದ್ವಿ ಅಂತಂದ್ರೆ, ಬಿಲೀವ್ it R not, ನಾನು ಹಿಂದಿನಲ್ಲಿ ಮಾತಾಡಿ ವಿಡಿಯೋ ಹಾಕಿದ್ದು ವರ್ಲ್ಡ್ ವೈಡ್ ವರ್ಲ್ಡ್ ವೈಡ್ ನಾನಾ ರೀತಿಯ ಜನ ಅದನ್ನ ಪಬ್ಲಿಷ್ ಮಾಡ್ಕೊಂತ ಇದ್ದಾರೆ. ನಾನು ಇಂಗ್ಲಿಷಲ್ಲಿ ವಿಡಿಯೋ ಮಾಡಾಕಿದ್ದೆ. It has been watched more than eight crores, ಎಂಟು ಕೋಟಿಗೂ ಹೆಚ್ಚು ಜನ, ಆಸ್ ಪರ್ the ಒಂದು ಗೂಗಲ್ ಸರ್ವೆ ಪ್ರಕಾರ ಎಂಟು ಕೋಟಿಗೂ ಹೆಚ್ಚು ಜನ ಆ ಇಂಗ್ಲಿಷ್ ವಿಡಿಯೋನ ನೋಡಿದ್ದಾರೆ. ಜಸ್ಟ್ ಇಮ್ಯಾಜಿನ್, ಧರ್ಮಸ್ಥಳದ ವಿಚಾರ, ಪ್ರಪಂಚದ ಧರ್ಮಸ್ಥಳದಲ್ಲಿ ನಡೆದಂತ ಹತ್ಯಾಕಾಂಡ. ನಾನು ಪರ್ಟಿಕ್ಯುಲರ್ ಆಗಿ ಹತ್ಯಾಕಾಂಡ ಅಂತೀನಿ. ಏನಕ್ಕೆ ಅಂತಂದ್ರೆ ಒಂದೆರಡು ಹೆಣ್ಣು ಮಕ್ಕಳ ಹೆಣ ಅಲ್ಲ, ಸಾವಿರಾರು ಹೆಣ್ಣು ಮಕ್ಕಳ ಕೊಲೆ, ಅತ್ಯಾಚಾರ, ನಿಗೂಢ ನಿಗೂಢವಾಗಿ ಸಾಕ್ಷ್ಯಗಳ ನಾಶಕ್ಕೋಸ್ಕರ ಅವರ ದೇವಗಳ ದೇಹಗಳನ್ನ ಎಲ್ಲಂದ್ರಲ್ಲಿ ಊತಾಕಿದ್ದಾರೆ. ಲಾಡ್ಜಸ್ ಮುಂದೆ ಊತಾಕಿದ್ದಾರೆ, ಕಾಡಲ್ಲಿ ಊತಾಕಿದ್ದಾರೆ. ಬರೀ ಚಿನ್ನಪ್ಪ ಅಲಿಯಾಸ್ ಭೀಮಾ ಒಬ್ಬನೇ ಅಲ್ಲ ಹೆಣಗಳನ್ನ ಊತಾಕಿರೋದು. ಆಸ್ ಪರ್ the information ಆರಕ್ಕೂ ಹೆಚ್ಚು ಜನ ಹೆಣಗಳನ್ನ ಊತಾಕಿದ್ರಲ್ಲ, ಅದರಲ್ಲಿ ಒಂದು ಹೆಂಗಸ ಇದ್ದಾಳೆ. ಈ ಆ ಆಕೆ ಮಣ್ಣು ಮಾಡಿರೋದು ಸಾಕಷ್ಟು ಶಾಲೆಗೆ ಹೋಗೋ ಪುಟ್ಟ ಪುಟ್ಟ ಬಾಲಕಿಯರ ಶವಗಳನ್ನೇ ಆಕೆ ಊತಿದ್ದಾಳೆ. ನಮ್ಗೆ ಒಂದು ಇನ್ನೂರಕ್ಕೂ ಹೆಚ್ಚು ಕಾಲ್ ಬಂದಿದೆ.
ಧರ್ಮಸ್ಥಳದಲ್ಲಿ ಕೆಲಸ ಮಾಡೋ ಕಾರ್ಮಿಕರು ನಮ್ಮ ಟೀಮ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. We are chasing Dharmasthala ಹತ್ಯಾಕಾಂಡ. ಸಿದ್ದರಾಮಯ್ಯ ಕೆಲಸ ಮಾಡ್ಲಿ ಬಿಡಿ, ಪೊಲೀಸರು ತಲೆ ಕೆಡ್ಸ್ಕೊಂಡ್ಲಿ ಬಿಡಿ, ಈ ಮ್ಯಾಟ್ರನ್ನ ಖಂಡಿತವಾಗಿ ಎಸ್ ಐ ಟಿ ಫಾರಂ ಮಾಡಿ ಸಿ ಬಿ ಐ ಕೈಯಲ್ಲಿ, ಎನ್ ಐ ಎ ಕೈಯಲ್ಲಿ ಖಂಡಿತ ಇನ್ವೆಸ್ಟಿಗೇಷನ್ ಮಾಡಿಸೇ ಮಾಡಿಸ್ತೀವಿ. ನಾನು ಆವಾಗಲೇ ಹಾಕಿದ್ದೆ, ಒಬ್ಬ ಟಿವಿ ಟಿವಿ ಚಾನೆಲ್ ಓನರ್ ಬೇವರ್ಸಿ, ಆ ಬೇವರ್ಸಿ ನನ್ನ ಮಗ ಅವ್ರ ಇವ್ರನ್ನ ಎಕ್ಸ್ಪೋಸ್ ಮಾಡೋದು. ಹೋದ್ಸತಿ ಯಾರನ್ನ ಎಕ್ಸ್ಪೋಸ್ ಮಾಡಿ ಗೊತ್ತಲ್ಲ, ಐವತ್ತೈದು ಕೋಟಿ ಇಸ್ಕೊಂಡು ಮನೆ ಕಟ್ಕೊಂಡಂತೆ. ಅದೇ ಬೇವರ್ಸಿ ತನ್ನ ಆತ್ಮವನ್ನು ಮಾಡ್ಕೊಂಡಂತ ಒಬ್ಬ ಸ್ಯಾಟಲೈಟ್ ಚಾನೆಲ್ ಓನರ್ ಆ ಹಳೆ ಬೇವರ್ಸಿ ಹದಿನೈದು ಕೋಟಿ ಇಸ್ಕೊಂಬಂದು, ಆವಾಗ ಯಾರೋ ಕೇಳಿದ್ರು, ಏನ್ ಸಾರ್ ಎಲ್ಲಿದೆ ದಾಖಲೆ ಅಂತ. ಶಾ ದಾಖಲೆ ಅಲ್ರಿ, ಲಂಚ ಇಸ್ಕೊಳೋ ಬೇವರ್ಸಿಗಳು, ಭ್ರಷ್ಟರು, ನೀವು ಓಟ್ ಹಾಕಿರೋ ರಾಜಕಾರಣಿಗಳು, ಅಧಿಕಾರದಲ್ಲಿ ಕೂತ್ಕೊಂಡಿರೋರು ಎವಿಡೆನ್ಸ್ ಕೊಟ್ಬಿಟ್ಟು ಲಂಚ ಇಸ್ಕೊಂತಾರ? ಅದನ್ನ ಆಯ್ತಪ್ಪ, ಅಲ್ಲ ಇದು ನಿಮ್ಗೆ ಎವಿಡೆನ್ಸ್ ಬೇಕಲ್ಲ, ನಾನ್ ಸಿ ಬಿ ಐ ಕೊಟ್ಟಿದ್ದೀನಿ. ನಮ್ಮ ಟೀಮು ಈ ಲಂಚದ ವಿಚಾರ ಓಂ ಆಯ್ತು, ನಾನು ಹೇಳ್ತೀನಿ, ಸರ್ಕಾರದಲ್ಲಿರೋರ್ಗೆ ಹೋಮ್ ಮಿನಿಸ್ಟರ್ಗೆ ಲಂಚ ಬಂದಿಲ್ಲಲ್ಲ, ಆಯ್ತು. ಈ ಪ್ರಕರಣ ಬೆಳಕಿಗೆ ಬಂದ್ಮೇಲೆ ಪರಮೇಶ್ವರ್ ದೇವಸ್ಥಾನಕ್ಕೆ ಭೇಟಿ ಕೊಟ್ಟವ್ರೆ, ಯಾಕೆ ಅಲ್ರಿ? What is the message? Congress government ಜನರಿಗೆ ಏನ್ ಮೆಸೇಜ್ ಕೊಡ್ತಾ ಇದೆ? ಈ ಎಫ್ ಐ ಆರ್ ಆದ ಸಮಯದಲ್ಲೇ, ಆರೋಪ ಬಂದ ಸಮಯದಲ್ಲೇ ಹೋಮ್ ಮಿನಿಸ್ಟರ್ ದೇವಸ್ಥಾನಕ್ಕೆ ಹೋಗ್ತಾನೆ, ಪರಮೇಶ್ವರ್ ದೇವಸ್ಥಾನಕ್ಕೆ ಹೋಗ್ತಾನೆ. ಆಮೇಲೆ ಧರ್ಮಸ್ಥಳದ ದಣಿಗಳು ಕಾಲೇಜ್ ವಿಚಾರ ಇಟ್ಕೊಂಡು ಪರಮೇಶ್ವರ್ನ ಭೇಟಿ ಮಾಡ್ತಾರೆ. Parameshwar education minister, home minister, Parameshwara ಹೇಳ್ಬೇಕು. ಇಡೀ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ವಿರೋಧ ಪಕ್ಷ, ಪೊಲೀಸ್ ಡಿಪಾರ್ಟ್ಮೆಂಟ್ ಧರ್ಮಸ್ಥಳದ ದಣಿಗಳ ಬೆನ್ನಿಗೆ ನಿಂತಿದೆ. ನನಗೇನಿಲ್ಲ, ನನಗೆ ನನಗೆ ನಮ್ಮ ಇಂಟೆಲಿಜೆನ್ಸ್ ಹೇಳಿದ್ದು ಪರಮೇಶ್ವರ್ಗೆ ಐನೂರು ಕೋಟಿ ಆಫರ್ ಆಗಿದೆ ಅಂತ. ಈಸ್ಕೊಂಡ್ರೋ ಬಿಟ್ರೋ ಗೊತ್ತಿಲ್ಲ, ನಮ್ಮ ಕಿವಿಗೆ ಬಿದ್ದಿದ್ದನ್ನ ಪರಮೇಶ್ವರ್ ಅವ್ರಿಗೆ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಡೈರೆಕ್ಟ್ ಆಗಿ ಕೇಳ್ತಾ ಇದೀವಿ. ಮಿಸ್ಟರ್ ಪರಮೇಶ್ವರ್, ನೀವು ನೀವು ಧರ್ಮಸ್ಥಳಕ್ಕೆ ಈ ಆರೋಪ ಬಂದ್ಮೇಲೆ ಭೇಟಿ ಕೊಟ್ಟಿದ್ ಯಾಕೆ? ಯಾರು ಕರೆದಿದ್ದು? ದಣಿಗಳ? ಅಂದ್ರೆ ದಣಿಗಳು, ಏ ನೀವು ನಮ್ಮ ಮೇಲೆ ಆರೋಪ ಮಾಡಿದ್ರೆ ಆಯ್ತಾ, ಹೋಮ್ ಮಿನಿಸ್ಟರ್ ಕರ್ಸಿದ್ದೀವಿ, ಈ ಮೆಸೇಜ್ ಕೊಡಕ್ಕೆ ನಿಮ್ಮನ್ನ ಧರ್ಮಸ್ಥಳಕ್ಕೆ ಕರ್ಸಿದ್ರಂತೆ, ನೀವು ಹೋಗಿದ್ರಂತೆ. ಒಂದ್ ಕೆಲಸ ಮಾಡಿ, ಕೊಡಗೇಳಿಲಿ ದೇವಸ್ಥಾನ ಇನಾಗ್ರೇಷನ್ ಐತೆ, ಬರ್ರಿ ಹೋಮ್ ಮಿನಿಸ್ಟರ್, ನಾನು ಇನ್ವಿಟೇಷನ್ ಕಳಿಸ್ತೀನಿ. ಇಷ್ಟೊಂದು ಪುರುಷಾರ್ಥಾಗಿದ್ದಾರೆ ಹೋಮ್ ಮಿನಿಸ್ಟರ್ ಅಂತ ನಮಗೆ ಗೊತ್ತೇ ಇಲ್ಲ.
ಆಮೇಲೆ ಹೋಮ್ ಮಿನಿಸ್ಟ್ರು ಬರೀ ಹೋಮ್ ಮಿನಿಸ್ಟರ್ ಕೆಲಸ ಮಾಡ್ತಾ ಇಲ್ಲ, ಎಜುಕೇಶನ್ ಮಿನಿಸ್ಟರ್ ಕೆಲಸ ಮಾಡ್ತಾವ್ರೆ. ಆ ಧರ್ಮಸ್ಥಳ ದಣಿಗಳದ್ದು ಕಾಲೇಜ್ ಏನೋ ಪ್ರಾಬ್ಲಮ್ ಅಂದ್ರೆ ಹೋಮ್ ಮಿನಿಸ್ಟರ್ ನೋಡಕ್ ಬರ್ತಾರಂತೆ. ರೇ, ನಮ್ಗೆ ಹೇಳಿದ್ದೇನು ಅಂತಂದ್ರೆ ಧರ್ಮಸ್ಥಳದ ದಣಿಗಳು ಐನೂರು ಕೋಟಿ ಎತ್ಕೊಂಬಂದ್ ಕೊಟ್ರು ಅಂತ ಈಸ್ಕೊಂಡ್ರಲ್ಲ ನೀವು ಗೊತ್ತಿಲ್ಲ, ಬಟ್ ಆರೋಪ ಅಂತ ಐತೆ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ರಾಜ್ಯ ಸರ್ಕಾರ ಮೇಲೆ ನಂಬಿಕೆ ಇಲ್ಲ, ಹೋಮ್ ಮಿನಿಸ್ಟರ್ ಮೇಲೆ ನಂಬಿಕೆ ಇಲ್ಲ, ಪೊಲೀಸವ್ರ ಮೇಲೆ ನಂಬಿಕೆ ಇಲ್ಲ. ಸಿಬಿಐಗೆ ನಮ್ ಟೀಮು ಕಂಪ್ಲೇಂಟು ಮತ್ತೆ ಕರೆಸ್ಪಾಂಡೆನ್ಸ್ ಮಾಡಿದೆ, ಅದ್ರಲ್ಲಿ ಇದನ್ನು ಬರ್ದಿದೀವಿ. ಹೋಮ್ ಮಿನಿಸ್ಟರ್ ಐನೂರು ಕೋಟಿ ಇಸ್ಕೊಂಡ್ರು ಅಂತ ಆರೋಪ ಇದೆ, ನಮಗ್ ಗೊತ್ತಿಲ್ಲ, ದಯಮಾಡಿ ತನಿಖೆ ಮಾಡಿ ಅಂತೇಳಿ we have written to already Mister Parameshwar, we have written to C B I, E D and D R I and also income tax offence, income tax economic offence ವಿಂಗ್ಗೆ we have intimated because ಐನೂರು ಕೋಟಿ ಕ್ಯಾಶ್ ಅಲ್ಲಿ ಬಂದಿದ್ದು ಅಂತ ಹೇಳ್ತಾ ಇದ್ದಾರೆ. ಸುಳ್ಳು ನಿಜನ ನೀವೇ ಹೇಳ್ಬೇಕು. ಆಮೇಲೆ ನೀವು ಸುಳ್ಳು ಅನ್ನೋದಾದ್ರೆ ಧರ್ಮಸ್ಥಳಕ್ಕೆ ಯಾಕೆ ಹೋದ್ರಿ ಈ ಆರೋಪ ಆದ್ಮೇಲೆ? ಆಮೇಲೆ ಧರ್ಮಸ್ಥಳದ ದಣಿ ನಿಮ್ಮನ್ನ ಯಾಕೆ ಭೇಟಿ ಯಾಕೆ ಯಾಕೆ ಭೇಟಿ ಮಾಡ್ದ? ಎರಡು ಸುಳ್ಳ, ಎರಡು ನಿಜ, both are facts. Satellite owner, ಓಹೋ, ಸಾಯಂಕಾಲ ಸಾಯಂಕಾಲ ಟಿವಿಗಳೆಲ್ಲ ಅರೇ ಕತೆ, ಓ ಹಂಗ ಮಾಡಬಾರ್ದಾಗಿತ್ತು. ಹಾ ಚಿಪ್ಪು ಎರಡ್ ಸಾವಿರ ನೋಟಲ್ಲಿ ಚಿಪ್ಪಿರೋ, ಆ ಚಿಪ್ಪಿದೆ ಅಂತ ಹೇಳುವಂತ ಬೇವರ್ಸಿಗಳು ಬಾಯಿ ತೆರಿತಾ ಇಲ್ಲ. ಬಾಯಿಗೆ ಲಕ್ವ ಹೊಡೆದಿದ್ಯಾ? ಕಿತ್ತೋಗಿರೋ ಅಲ್ಲ ಕಿತ್ತೋಗಿರೋ ಅಲ್ಲ ಕಿತ್ತೋಗಿರೋ ಇವ್ರ ಹರಿಕತೆನ ಸಾಯಂಕಾಲ ಕೇಳ್ಬೇಕು. ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ಇವರು. ಎರಡ್ ಸಾವಿರದ ರೂಪಾಯಿ ನೋಟಲ್ಲಿ ಚಿಪ್ಪು ಐತೆ ಅಂತೇಳಿ ಓಲ್ ಬಿಟ್ ಸುಳ್ಳು ಬೇವರ್ಸಿಗಳೆಲ್ಲ ಬಾಯಿ ಮುಚ್ಕೊಂಡಿದ್ದಾರೆ. ಆ ಧರ್ಮಸ್ಥಳದ ದಣಿಗಳು ಎಷ್ಟು ಎಂಜಲ್ ಕಾಸು ಹಾಕಿರ್ಬೇಕು? ಯಾಕೆ ಸಮಾಜ ಈ ತರ ಇದೆ? ಸರ್ಕಾರಗಳು ಲೂಟಿ ಮಾಡಕ ಸರ್ಕಾರ ಇಷ್ಟು ದೊಡ್ಡ ಹತ್ಯಾಕಾಂಡ ಆಗಿದೆ. ಕಪ್ಪು ಚುಕ್ಕೆ ಇಲ್ಲದಂತ ಸಿದ್ದರಾಮಯ್ಯ ಪಾದಯಾತ್ರೆ ಎಪ್ಪೊಂದು ಎಲ್ಲೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಿದ್ದರಾಮಯ್ಯನ ಪಾದಯಾತ್ರೆ ಎಲ್ಲ ಡೋಂಗಿ ಪಾದಯಾತ್ರೆ. ಆವತ್ತು ಅಧಿಕಾರ ಇರ್ಲಿಲ್ಲ ಸಿದ್ದರಾಮಯ್ಯನಿಗೆ ಸಿಎಂ ಆಗಕ್ಕೆ, ಪಾದಯಾತ್ರೆ ಮಾಡ್ದ. ಈಗ ಅಧಿಕಾರ ಬಂದೈತೆ. ಧರ್ಮಸ್ಥಳದಲ್ಲಿ ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಕಳ ಹತ್ಯಾಕಾಂಡ ನಡೆದಿದೆ. ಈ ಕಡೆ ತಲೆ ಹಾಕೋ ಮಡಗಲ್ಲ. ಅಂದ್ರೆ ಈ ಸಿದ್ದರಾಮಯ್ಯ ಪಾದಯಾತ್ರೆ ಮಾಡಿದ್ದು ಏನಕ್ಕಾಯ ಮಾಡಿದ್ದು? ಅಧಿಕಾರಕ್ಕೋಸ್ಕರ, ಸೇವೆ ಮಾಡಕ್ಕಲ್ಲ. ಬಡವರ ಹೆಣ್ಮಕ್ಳು ಬಡವರ ಹೆಣ್ಮಕ್ಳು, ಒಕ್ಕಲಿಗರ ಹೆಣ್ಮಕ್ಳು. ಆಮೇಲೆ ಇನ್ನೊಂದು ವಿಚಾರ, ಅಲ್ಲಿ ಮರ್ಡರ್ ಮರ್ಡರ್ ಆಗಿ ಮಚ್ಚು ಮಣ್ಣು ಮುಚ್ಚು ಮುಚ್ಚಿರೋದ್ರಲ್ಲಿ ಅತಿ ಹೆಚ್ಚಿನ ಹೆಣ್ಣು ಮಕ್ಕಳು ಅಂತಂದ್ರೆ ಬ್ರಾಹ್ಮಣರ ಹೆಣ್ಮಕ್ಳಂತೆ ಅಲ್ರಿ. ಆ ದಣಿಗಳು ಆ ದಣಿಗಳ ಮೇಲೆ ಆರೋಪ ಇದೆ, ಅತಿ ಹೆಚ್ಚಿನ ಹೆಣ್ಣು ಮಕ್ಕಳು ಮರ್ಡರ್ ಆಗಿರೋದು ಬ್ರಾಹ್ಮಣರ ಹೆಣ್ಮಕ್ಳು. ಬ್ರಾಹ್ಮಣರ ಸಮುದಾಯ ಏನ್ ಮಾಡ್ತಾ ಇದೆ?
ಯಾರಾದರೂ ಸಮುದಾಯಕ್ಕೆ ಕೆಟ್ಟ ಪದ ಬಳಸಿದ್ರೆ ಬೀದಿಗೆ ಬರ್ತೀರಾ? ಯಾಕೆ ಯಾಕೆ ಬರ್ತಾ ಇಲ್ಲ ಬೀದಿಗೆ? ನಮ್ಮನ್ನು ಒಕ್ಕಲಿಗ ರವಿ, ಸಿ ಟಿ ರವಿ ಇವತ್ತು ಬರ್ತ್ಡೇ, ನೆನ್ನೆ ಗಿಫ್ಟ್ ಕೊಟ್ಟಿದ್ದೀವಿ ಅವನ್ಗೂನು. ಆ ಓ ಟಿ ರವಿಗೆ ನೆನ್ನೆ ಗಿಫ್ಟ್ ಕೊಟ್ಟಿದ್ದೀವಿ. ಮೂರ್ ಸಾವಿರದ ಐನೂರು ಕೋಟಿ ಆಂಬ್ಯುಲೆನ್ಸ್ ಅಲ್ಲಿ ದುಡ್ಡು ಬಂತಂತೆ. ನಿಜನಾ ಸುಳ್ಳೋ ಗೊತ್ತಿಲ್ಲ. ಈಗ ಸರ್ಕಾರ ಮೌನ ಆಗಿರೋದು ನೋಡಿದ್ರೆ ಮೂರ್ ಸಾವಿರದ ಐನೂರು ಕೋಟಿ ಹಣ ಬಂದಿರೋದು ನಿಜ ಅಂತ ನಮಗೆಲ್ಲ ಅನ್ನಿಸ್ತಾ ಇದೆ. ಕ್ಯಾಶ್ ಆಂಬ್ಯುಲೆನ್ಸ್ ಅಲ್ಲಿ ಕ್ಯಾಶ್ ಬಂತಂತೆ. ಬಂದಿಲ್ಲ ಅಂದ್ರೆ ಎಸ್ ಐ ಟಿ ಮಾಡಕ್ಕೆ ಸಮಸ್ಯೆ ಏನೋ? ಯಾಕೆ ಮೀನಾಮೇಷ? ಯಾಕೆ ಮೌನವಾಗಿದೆ ಹೋಮ್ ಮಿನಿಸ್ಟ್ರು ಸಿದ್ದರಾಮಯ್ಯ? ಯಾಕೆ ಮೌನವಾಗಿದ್ದಾರೆ? D K Shivakumar S I T ಮಾಡಬೇಡ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಹೇಳಿ ಸರ್ಕಾರ ದುಡ್ಡು ಇಸ್ಕೊಂಡಿಲ್ಲ ಅಂದ್ರೆ ಎಸ್ ಐ ಟಿ ಮಾಡ್ಬೇಕಾಗಿತ್ತು. ಈಗ ಮೌನವಾಗಿದ್ದು ಎಸ್ ಐ ಟಿ ಮಾಡ್ತಾ ಇಲ್ಲ ಅಂತಂದ್ರೆ ಮೂರ್ ಸಾವಿರದ ಐನೂರು ಕೋಟಿ ಕ್ಯಾಶ್ ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನಾವೆಲ್ಲ ಅನ್ಕೊಂಡ್ಲೇಬೇಕು. ನಾವು ಕಂಪ್ಲೇಂಟ್ ಬರ್ದಿದ್ರಿ. We also written to C B I and E D. E D ಮತ್ತೆ ಸಿಬಿಐಗೆ ಈ ತರ ಮೂರ್ ಸಾವಿರದ ಐನೂರು ಕೋಟಿ ಲಂಚ ಹಣ ಕೊಟ್ಟು ಧರ್ಮಸ್ಥಳದ ದಣಿಗಳು ಸರ್ಕಾರವನ್ನ ಕೊಂಡ್ಕೊಂಡಿದ್ದಾರೆ, ಹಂಗಾಗಿ ಇದ್ರ ಬಗ್ಗೆ ತನಿಖೆ ಆಗಬೇಕು. ಸ್ಯಾಟಲೈಟ್ ಟಿವಿ ಚಾನೆಲ್ ಓನರ್ ಇಪ್ಪತ್ತೈದು ಕೋಟಿ ರೂಪಾಯಿಂದು ಮನೆ ಕಟ್ಟವನೆ, ಅವಂದು ಇನ್ಕಮ್ ಟ್ಯಾಕ್ಸ್ ರೇಡ್ ಮಾಡಿ, ಆ ಬೇವರ್ಸಿ ನನ್ನ ಮಗಂದು ಇನ್ಕಮ್ ಟ್ಯಾಕ್ಸ್ ರೇಡ್ ಮಾಡಿ, ಬೇವರ್ಸಿ ತರ ತನ್ನನ್ನ ತಾನು ಆಂಕರ್ ಅಂತ ಕೂತ್ಕೊಂತಾನೆ. ಅಂತ ಬೇವರ್ಸಿಗಳು, ಅಂತ ಬೇವರ್ಸಿ ಚಾನೆಲ್ ಓನರ್ಗಳು ಕರ್ನಾಟಕದ ಮರ್ಯಾದಿನ ಮಣ್ಣು ಮುಕ್ಕಿಸ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಪ್ರಾಣಕ್ಕೆ, ಮಾನಕ್ಕೆ, ಅವ್ರ ಮನೆ ಹೆಣ್ಣು ಮಕ್ಕಳು ಹೆಣ ಬೀಳ್ಬೇಕ್ರಿ, ಖಂಡಿತ ಬೀಳ್ಬೇಕು. ಧರ್ಮಸ್ಥಳ ಮಂಜುನಾಥ ಇದ್ದಾನೆ, ಅಣ್ಣಪ್ಪ ಇದ್ದಾನೆ, ನಿಮಗೆ ಆಗಬಾರ್ದು ಆಗಬಾರ್ದು ಆಗುತ್ತೆ, ಇದು ಖಂಡಿತ. ಇವತ್ತು ಅಷ್ಟೇ, ನಾನು ಧ್ಯಾನದಲ್ಲಿ ಕೂತಿದ್ದಾಗ ಧರ್ಮ ಏನೋ ಮಂಜುನಾಥನ ಆಕಾಶವಾಣಿ ನನಗೆ ಹೇಳ್ತು, ನೀನು ಪ್ರಯತ್ನ ಬೀಳು, ಫಲಿತಾಂಶ ನಾನ್ ಕೊಡ್ತೀನಿ. ಮಂಜುನಾಥ ಹೇಳಿದ್ದು, ಪ್ರಯತ್ನ ಬೀಳು ಜಗದೀಶ, ಪ್ರಯತ್ನ ಬೀಳು, ಫಲಿತಾಂಶ ನಂದು. ನನಗೂ ಧರ್ಮಸ್ಥಳ ಮಂಜುನಾಥನ್ಗೆ ಸಫೋಕೇಶನ್ ಆಗಿದೆ ಈ ಮರ್ಡ್ರಿಂದ, ಈ ರೇಪಿಂದ. ಅವನಿಗೆ ಇಲ್ಲಿ ಇದಕ್ಕಾಗ್ತಾ ಇಲ್ಲ ಅಲ್ಲಿ. ಅಷ್ಟರ ಮಟ್ಟಿಗೆ ಮಾ ಏನೋ ಆ ದೈವವನ್ನ ಕೊಲೆಗಳು ಹಿಂಸೆ ಮಾಡಿ, ಮರ್ಡರ್ ಮಾಡಿ, ರೇಪ್ ಮಾಡಿ ಆ ದೈವಕ್ಕೂ ಕೂಡ ಅಷ್ಟು ಬೇಜಾರಾಗಿದೆ. ಆಮೇಲೆ ಆ ದೈವ ಹೇಳ್ತು ಧ್ಯಾನದಲ್ಲಿ ಕೂತ್ಕೊಂಡಾಗ, ಈ ಕೊಲೆಗಾರರ ಅರೆಸ್ಟ್ ಆದ್ಮೇಲೆ ಇಡೀ ಧರ್ಮಸ್ಥಳವನ್ನ ನೇತ್ರಾವತಿಯಿಂದ ನೀರ್ ತಗೊಂಬಂದು ಗಂಡು ಮಕ್ಕಳೇ ತೊಳಿಬೇಕಂತೆ, ಹೆಣ್ಣು ಮಕ್ಕಳು ಮುಟ್ಟಂಗಿಲ್ಲ. ದೈವದ ಆಜ್ಞೆ, ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ, ಇಲ್ಲ ಧರ್ಮಸ್ಥಳದ ಮಂಜುನಾಥನು ಹೊಗೆ ಹಾಕ್ತಾನೆ, ಹಾಕ್ಸ್ಕೊಳ್ಳಿ. ಗಂಡು ಮಕ್ಕಳು, ಹಿಂದೂ ಗಂಡು ಮಕ್ಕಳು ಈ ಪಾಪಿಗಳ ಅರೆಸ್ಟ್ ಆಗ್ತದೆ. ಯಾಕಂದ್ರೆ ಹೇಳ್ರದ್ ಬೇರೆ ಯಾರು ಅಲ್ರಿ, ಧರ್ಮಸ್ಥಳದ ಮಂಜುನಾಥನ ಆಕಾಶವಾಣಿನೇ ಹೇಳಿದೆ, ಈ ಕೊಲೆಗಾರನ್ನ ಅರೆಸ್ಟ್ ಮಾಡಿಸ್ತಾನೆ ಮಂಜುನಾಥ. ಮಂಜುನಾಥನ ಆಕಾಶವಾಣಿ ಇವತ್ತು ಹೇಳ್ತು. ಅವ್ರ ಅರೆಸ್ಟ್ ಆದ್ಮೇಲೆ ಮಂಜುನಾಥನ ಆಕಾಶವಾಣಿ ಹೇಳಿದ್ದು, ಹಿಂದೂ ಕರ್ನಾಟಕದಲ್ಲಿರೋ ಹಿಂದೂಗಳು, ಅದರಲ್ಲಿರುವಂತ ಗಂಡು ಮಕ್ಕಳು ಹೋಗಿ ಆ ನೇತ್ರಾವತಿ ನದಿಯಿಂದ ಬಿಂದಿಗೆಯಲ್ಲಿ ನೀರೆತ್ಕೊಂಡ್ಬಂದು ಇಡೀ ಧರ್ಮಸ್ಥಳವನ್ನ ಶುದ್ಧಿ ಮಾಡಬೇಕು ಅಂತ ಧರ್ಮಸ್ಥಳ ಮಂಜುನಾಥನೇ ಇವತ್ತು ಆಕಾಶವಾಣಿಲಿ, ತನ್ನ ಆಕಾಶವಾಣಿಲಿ ನನಗೆ ಧ್ಯಾನದಲ್ಲಿ ಕೂತ್ಕೊಂಡಾಗ ಹೇಳ್ದ. ಗಂಡು ಮಕ್ಕಳೇ ಮಾಡ್ಬೇಕಂತೆ, ಹೆಣ್ಣು ಮಕ್ಕಳು ಮುಟ್ಟಂಗಿಲ್ಲ. ಹೆಣ್ಣು ಮಕ್ಕಳು ನಿಂತ್ಕೊಂಡು ನೋಡ್ಬೋದು, ಗಂಡು ಮಕ್ಕಳು ನೇತ್ರಾವತಿಯಿಂದ ನೀರ್ ತಗೊಂಬಂದು ಈ ಪಾಪಿಗಳ ಅರೆಸ್ಟ್ ಆದ್ಮೇಲೆ, ಈ ಪಾಪಿಗಳಿಗೆ ಜೈಲು ಕಳ್ಸಿದ ಮೇಲೆ ಆ ಧರ್ಮಸ್ಥಳವನ್ನ ತೊಳಿಬೇಕಂತ ನನ್ನ ಆಕಾಶವಾಣಿನಲ್ಲಿ ನಾನು ಧ್ಯಾನದಲ್ಲಿ ಕೂತ್ಕೊಂಡಾಗ ಭಗವಂತ ಹೇಳ್ದ. ನಂಬರ್ರೆ ನಂಬಿ, ಬಿಟ್ರೆ ಬಿಡಿ, ನನಗೇನಾಗಬೇಕಾಯ್ತೆ. ತೊಳೆದಿಲ್ಲ ಅಂತಂದ್ರೆ ಮಂಜುನಾಥ್ನು ಆಗ್ತಾನೆ ಹೊಗೆ ನಿಮ್ಗೆಲ್ಲ. ಅಲ್ಲ, ಹೇಳಿದ್ದನ್ನು ಹೇಳ್ದಪ್ಪ, ನೀವು ಮಾಡ್ರಿ ಬಿಡಿ ನಿಮಗ್ ಬಿಟ್ಟಿದ್ದು, ನಂಬ್ರಿ ಬಿಡಿ ನಿಮಗ್ ಬಿಟ್ಟಿದ್ದು. ಅವ್ನ್ ಯಾರೋ ಹೋ ಹೋ ಅಂತ ದೆವ್ವ ಬಂದಾಗ ಮೈ ಮೇಲೆ ದೇವ್ರು ಬರ್ತದಂತ ಪುಂಗಿದ್ರೆ ಪುಂಗಿಸ್ಕೊಂತೀರಾ? ನಾವು ಧ್ಯಾನದಲ್ಲಿ ಕೂತ್ಕೊಂಡು ಅದೇ ದೈವತ್ವ ಆಕಾಶವಾಣಿ ಮುಖಾಂತರ, ನಾನೇನೋ ದೆವ್ವ ಗೆವ್ವ ನನ್ನ ಮೈ ಮೇಲೆ ಬರಲ್ಲ, ದೇವರು ಬರಲ್ಲ. ನಾನು ಧ್ಯಾನ ಕೂತ್ಕೊಂಡಾಗ ಒಂದು ಆಕಾಶವಾಣಿ ಮಾತಾಡುತ್ತೆ. ಓಕೆ, ಕಳೆದ ನಾಲ್ಕು ದಿವಸದಿಂದ ಧರ್ಮಸ್ಥಳ ಮಂಜುನಾಥನ ಆಕಾಶವಾಣಿ ನುಡಿತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ, ನನಗೆ ಕೇಳಿಸ್ತು, ಹೇಳ್ದೆ. ನಂಬಿದ್ರೆ ನಂಬಿ, ಇಲ್ಲ ಬೂಟಾಟಿಕೆ ಅಂದ್ರೆ ನಿಮ್ಮ ಹಣೆ ಬರ. ಒಂದಂತ ನಿಜ, ಧರ್ಮಸ್ಥಳ ಮಂಜುನಾಥ ಹೇಳಿದಾನೆ, ಸಿದ್ದರಾಮಯ್ಯ ಮಾಡ್ತಾನೋ ಬಿಡ್ತಾನೋ, ಸಿ ಬಿ ಐ ಮಾಡ್ತಾ ಬಿಡುತ್ತಾ, ಕೋರ್ಟ್ ಮಾಡ್ತಾ ಬಿಡುತ್ತಾ, ಆದರೆ ಮಂಜುನಾಥನ ವಾಣಿ ಸುಳ್ಳಂತೂ ಆಗಲ್ಲ. ಮಂಜುನಾಥ ಹೇಳಿದ್ದಾನೆ, ಹಂಡ್ರೆಡ್ ಪರ್ಸೆಂಟ್ ಈ ಪಾಪಿಗಳು ಅರೆಸ್ಟ್ ಆಗ್ತಾರೆ, ಮಂಜುನಾಥನ ಆದೇಶ ಆಗಿದೆ, ನಾವ್ಯಾಕೆ ತಲೆ ಕೆಡಿಸ್ಕೊಬೇಕು, ಮಾಡ್ತಾನೆ ಬಿಡು ಅಂತ ಹೇಳಿದ್ರೆ ಪ್ರಯತ್ನ ಬಿಡು, ಪ್ರಯತ್ನ ನಿಂದಿರ್ಲಿ, ಫಲಿತಾಂಶ ನಾನ್ ಕೊಡ್ತೀನಿ ಅಂತ ಮಂಜುನಾಥ ಹೇಳಿದಾನೆ. ಈ ಪಾಪಿಗಳ ಅರೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗಿಯೇ ಆಗುತ್ತೆ. ಅಲ್ಲಿವರೆಗೂ ನಾವಂತೂ ಸುಮ್ಮನೆ ಇರಲ್ಲ. ಅವರು ಮೂರ್ ಸಾವಿರ ಕೋಟಿ ಕೊಡ್ಲಿ ಕಲ್ಬಂಡೆಗೆ, ಪರಮೇಶ್ವರ್ಗೆ ಐನೂರು ಕೋಟಿ ಆಸೆ ತೋರಿಸ್ಲಿ, ಈ ಚಾನಲ್ ಓನರ್ಗಳಿಗೆ ನೂರಾರು ಕೋಟಿ ಕೊಡ್ಲಿ, ಅವ್ರ ಎದೆನೆ ಬಗದು ತಿನ್ಬಿಡ್ಲಿ, ಬಟ್ ಅವ್ರಿಗೆ ಅರೆಸ್ಟ್ ಮಾಡಿ ಜೈಲ್ಗಂತೂ ಹೋಗೇ ಹೋಯ್ತಾರೆ. ಇದು ಮಂಜುನಾಥನ ಆಕಾಶವಾಣಿ ಹೇಳಿದ್ದು ಅಂತ ಹೇಳುತ್ತಾ, ಆ ಕಂಪ್ಲೇಂಟ್ ಕೊಟ್ಟವನ್ಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿಲ್ಲ. ಆಮೇಲೆ ಆ ಮಂಗಳೂರು ಎಸ್ ಪಿ, ಯೋ ಅರುಣ್ ಕುಮಾರ್, ನೀನೇನೋ ಎಸ್ ಪಿ ಓದಿದ್ಯಾ ಅಥವಾ ಆರೋಪಿಗಳನ್ನ ಪ್ರೊಟೆಕ್ಷನ್ ಮಾಡಕ್ ಯಾವ್ದಾದ್ರು ಥಿಯರಿ ಓದಿದ್ಯಾ? ಆ ಎಣ ಎತ್ತು ಬಿಟ್ರೆ ಅವನು ತಲೆ ಮರ್ಸ್ಕಂತಾನ?
ಎಲ್ಲಾದ್ರೂ ಈ ಥಿಯರಿ ಕೇಳಿದ್ಯಾ? ಒಬ್ಬ ಎಸ್ ಪಿ ಆಗಿ ಈ ಮಟ್ಟದ ಸುಳ್ಳು ಹೇಳ್ತೀಯಲ್ಲ ನೀನು? ಒಬ್ಬ I P S officer, I P S ಓದಿದ್ಯಾ ನೀನು? ಆ ಧರ್ಮಸ್ಥಳದ ದಣಿಗಳು ಎಷ್ಟೆಷ್ಟು ಕೋಟಿ ಬಿಸ್ಕೆಟ್ ಬಿಸಾಕಿರ್ಬೇಕು, ಎಷ್ಟೆಷ್ಟು ಕೋಟಿ ಬಿಸ್ಕೆಟ್ ಬಿಸಾಕಿರ್ಬೇಕು. ಪೊಲೀಸ್ ಇಲಾಖೆ, ಸರ್ಕಾರ, ಸರ್ಕಾರ ನಡೆಸ್ತಾ ಇರೋರು, ಬ್ರೋಕರ್ಗಳು, ಟಿವಿ ಚಾನೆಲ್ ಓನರ್ಗಳು ಯಾವ ಮಟ್ಟಕ್ಕೆ ನಿಮ್ಮ ಆತ್ಮ ಮಾಡ್ಕೊಂಡಿದ್ದೀರಾ? ನಿಮ್ಮ ನಿಮ್ಮ ಆತ್ಮಗಳಿಗೆ ಆ ದೇವ್ರು ಬಗ್ದು ಊತಾಕ ಇಲ್ಲ ಅನ್ಸುತ್ತೆ, ಒಂದೊಂದ್ಸತಿ ಅನ್ಸುತ್ತೆ. ಯಾರು ಸುಮ್ಮನೆ ಇದ್ರು ಆ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಖಂಡಿತ ಈ ಒಂದು ಅನ್ಯಾಯಕ್ಕೆ, ಹತ್ಯಾಕಾಂಡಕ್ಕೆ ನ್ಯಾಯ ಕೊಟ್ಟೇ ಕೊಡ್ತಾರೆ. ನನಗೆ ನನಗೆ ನಂಬಿಕೆ ಇದೆ. I believe. ನಾನು ಹೇಳ್ತೀನಿ ಯಾವಾಗ್ಲೂ, words are very powerful. Okay, speak with fluency, ಸ್ಪಷ್ಟತೆ ಇರಲಿ ಮಾತಾಡ್ಬೇಕಾದ್ರೆ. ಯಾಕಂದ್ರೆ ಆಡಿದ ಮಾತಿದೆಯಲ್ಲ ಅದು ಕೂಡ ವೈಬ್ರೇಷನ್ಸು. ನೀವು ಸತ್ಯವಾಗಿದ್ದು ಹೇಳಿದ್ರೆ ಅದು ಸತ್ಯ ಆಗೇ ಆಗುತ್ತೆ. ಓಕೆ, ಏನೇ ವಿಚಾರ ಇರಲಿ ಸ್ನೇಹಿತರ, ಈ ಹತ್ಯಾಕಾಂಡಕ್ಕೆ ಕರ್ನಾಟಕದಲ್ಲಿ ಒಂದಷ್ಟು ಜನಕ್ಕೆ ಕೆಚ್ಚದೆ, ತಾಕತ್ತಿದೆ, ನ್ಯಾಯ ಕೊಡ್ಸೋ ದಮ್ಮಿದೆ ಅಂತ ಪ್ರೂವ್ ಮಾಡಲೇಬೇಕು. We will prove it. ಪರವಾಗಿಲ್ಲ, ಸದಾಶಿವನಗರಕ್ಕೆ ಇನ್ನೂ ಇನ್ನೊಂದು ಐದು ಸಾವಿರ ಕೋಟಿ ತಂದ್ಕೊಡು ಕ್ಯಾಶಲ್ಲಿ, ಇನ್ನೊಂದೆರಡು ಆಂಬುಲೆನ್ಸ್ ಅಲ್ಲಿ. We don't care. ಪರಮೇಶ್ವರ್ನ ಕರ್ಕೊಂಡೋಗ್ ಬೇಕಾರೆ ಅಲ್ಲೇ ಧರ್ಮಸ್ಥಳದಲ್ಲೇ ಮಡ್ಕೊಂಬಿಡ್ರಿ, ನಾವು ಕೇರ್ ಮಾಡಲ್ಲ. ನಮ್ಗೆ ಗೊತ್ತು ಸಿಸ್ಟಮ್ ವರ್ಕ್ ಆಗುತ್ತೆ. We will ensure the system works for us hundred percent. ಒಂದ್ ಕೆಲಸ ಮಾಡು ಪರಮೇಶ್ವರ್, ದೇವಸ್ಥಾನಕ್ಕೆ ಹೋಗ್ಬೇಡ, ಅಲ್ಲೇ ಹೋಗಿ ಮಲ್ಕೊಂಬಿಡು. ಅಲ್ಲ, ಅದೇ ತಾನೇ ನೀನ್ ಮಾಡ್ತಾ ಇರೋದು. ಇಲ್ಲಿ ಯಾರ ಮೇಲೆ ಆರೋಪ ಬರ್ತಾ ಇದೆ ಅವ್ರ ಜಾಗಕ್ಕೆ ಹೋಗಿ ನೀನ್ ಅವ್ರ ಜೊತೆ ಭೇಟಿ ಮಾಡ್ತೀಯಾ, ಅವ್ರು ಬೆಂಗಳೂರಿಗೆ ಬಂದು ನಿನ್ ಜೊತೆ ಡೀಲ್ ಮಾಡ್ತಾರೆ ಅಂತಂದ್ರೆ ಯಾವ ಮಟ್ಟದ ಹೋಮ್ ಮಿನಿಸ್ಟ್ರು ನೀನು? ಕನಿಷ್ಠ ಸೆನ್ಸ್ ಇದೆಯಾ? ಪ್ರೋಟೋಕಾಲ್ಸ್ ಗೊತ್ತಿದ್ಯಾ ನಿನ್ಗೆ? ಅಥವಾ ಎಲ್ಲದನ್ನು ಮೀರಿ ನೀನು ಹೋಮ್ ಮಿನಿಸ್ಟ್ರಾ? ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಏನೋ ಈ ಎಲ್ಲ ವಿಚಾರಗಳನ್ನು ತಿಳಿಸುತ್ತಾ, ಭ್ರಷ್ಟಾಚಾರ, ಫೋರ್ ಟ್ವೆಂಟಿ ಕಾಸು ಸರ್ಕಾರದ ಕೈಗಳನ್ನ ಕಟ್ಟಾಕಿದೆ. ಗೊತ್ತಿಲ್ಲ ಯಾರ್ಯಾರೋ ದುಡ್ಡುಗಳಿಸ್ಕೊಂಬಂದು ಸರ್ಕಾರಕ್ಕೆ ಅಡ್ಡ ನಿಂತವ್ರ ಕೆಲಸ ಮಾಡಬೇಡಿ, ಎಸ್ ಐ ಟಿ ಮಾಡಬೇಡಿ ಅಂತ. ಒಂದಂತೂ ನಿಜ, ಈ ಪಾಪಿಗಳು ಅರೆಸ್ಟ್ ಆಗೇ ಆಗ್ತಾರೆ. ಈ ಪಾಪಿಗಳು ಅರೆಸ್ಟ್ ಆಗೇ ಆಗ್ತಾರೆ. ಇದು ಸತ್ಯ, ಸತ್ಯ, ಸತ್ಯ.
Suddi eighteen ಸದಾ ನಿಮ್ಮೊಂದಿಗೆ.